ಆತ್ಮೀಯ ವೀಕ್ಷಕರೇ, ನಮ್ಮೂರ ಸುದ್ದಿಗೆ ಸ್ವಾಗತ. ಇದು ಕಿತ್ತೂರು ಸಂಸ್ಥಾನದ ದೊರೆಯೊಬ್ಬನ ಅಮರ ಪ್ರೇಮ ಕಥೆ. ರಾಜ ಮಲಯ ಸರ್ಜನಿಗಾಗಿ ಕಾಶ್ಮೀರದ ಮುಸ್ಲಿಂ ನೃತ್ಯಗಾರ್ತಿ ನೀಲಂ ಹಿಂದೂ ಧರ್ಮದ ನಿರಂಜನಿಯಾಗಿ ಬದಲಾದ ಅಪೂರ್ವ ಪ್ರೇಮ ಕಥೆ. ರಾಜ ತನ್ನ ಪ್ರೇಯಸಿಗಾಗಿ ಕಟ್ಟಿಸಿದ ಪ್ರೇಮ ಮಹಲೇ ಈ ನಿರಂಜನಿ ಮಹಲ್. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ದೇಶನೂರಿನಲ್ಲಿರುವ ಐತಿಹಾಸಿಕ ಪ್ರೇಮ ಸೌಧ ಈ ಪ್ರೇಮ ಸ್ಮಾರಕ. ಈ ಬಗ್ಗೆ ತಿಳಿಯೋಣ ಇಂದಿನ ವಿಶೇಷ ಸಂಚಿಕೆಯಲ್ಲಿ ನಮ್ಮೂರ ಸುದ್ದಿ. ಕಿತ್ತೂರು ರಾಣಿ ಚೆನ್ನಮ್ಮನ ಕಾಲದಲ್ಲಿ ಉಪ ರಾಜಧಾನಿಯಾಗಿ ಮೆರೆದ ಬೈಲಹೊಂಗಲ ತಾಲೂಕಿನ ದೇಶನೂರು ಗ್ರಾಮ ಕಿತ್ತೂರಿನಷ್ಟೇ ಖ್ಯಾತಿ ಪಡೆದಿತ್ತು. ಕಿತ್ತೂರು ಸಂಸ್ಥಾನಕ್ಕೆ ಸಂಬಂಧಿಸಿದ ದೇಶನೂರು ಗ್ರಾಮವು ಪ್ರೇಮ ಮಹಲು ಮುಂತಾದ ಐತಿಹಾಸಿಕ ತಾಣಗಳಿಂದ ಮನಸೆಳೆಯುತ್ತದೆ. ಅಲ್ಲಿನ ಅಮರ ಪ್ರೇಮದ ಸಂಕೇತವಾಗಿರುವ ನಿರಂಜನಿ ಮಹಲ್ ಅನ್ನು ಮುನ್ನೂರು ವರ್ಷಗಳ ಹಿಂದೆ ಕಟ್ಟಲಾಗಿದೆ. ಕಿತ್ತೂರನ್ನಾಳಿದ ಒಂಬತ್ತನೇ ದೊರೆ ಮಲವರುದ್ರ ಸರ್ಜಾ ಮುಸ್ಲಿಂ ಮಹಿಳೆಯನ್ನು ಪ್ರೀತಿಸಿ ಮದುವೆಯಾಗಿ ಆಕೆಗಾಗಿ ಈ ಮಹಲನ್ನು ನಿರ್ಮಿಸಿದೆ ಎನ್ನುತ್ತದೆ ಇತಿಹಾಸ. ಕಾಶ್ಮೀರದಿಂದ ವಲಸೆ ಬಂದ ಮುಸ್ಲಿಂ ರಾಜನರ್ತಕಿಯ ಮಗಳಾದ ನೀಲಂ ಅವಳನ್ನು ಪ್ರೀತಿಸಿದ ಮಲವರುದ್ರ ಸರ್ಜಾ ಆಕೆಯನ್ನು ಮದುವೆಯಾಗಲು ಬಯಸಿದನಂತೆ. ಆಗ ರಾಜಗುರು ಸಂಸ್ಥಾನದ ಕಲ್ಮಠದ ಸ್ವಾಮೀಜಿ ಆಕೆಗೆ ನಿರಂಜನಿ ಎಂದು ಹೆಸರಿಟ್ಟು ಲಿಂಗ ದೀಕ್ಷೆ ಕೊಡಿಸಿ ಮಲವರುದ್ರ ಸರ್ಜನೊಂದಿಗೆ ಮದುವೆ ಮಾಡಿಸಲಾಗುತ್ತದೆ. ಕಿತ್ತೂರು ಸಂಸ್ಥಾನದ ಆಡಳಿತಕ್ಕೊಳಪಟ್ಟ ದೇಶನೂರು ಗ್ರಾಮದಲ್ಲಿ ಪ್ರೀತಿಯ ರಾಣಿಗಾಗಿ ಪ್ರೇಮದ ಸಂಕೇತವಾಗಿ ಈ ಸುಂದರ ಮಹಲನ್ನು ನಿರ್ಮಿಸುವ ದೊರೆ ಅದಕ್ಕೆ ನಿರಂಜನಿ ಮಹಲ್ ಎಂದು ಕರೆದು ದೇಶನೂರಿಂದ ಕಿತ್ತೂರಿನ ರಾಜಭಾರ ನಡೆಸುತ್ತಾನೆ ಎನ್ನುತ್ತದೆ ಇತಿಹಾಸ. ಈ ಮಹಲನ್ನು ಸಂಪೂರ್ಣ ಗಚ್ಚಿನಿಂದ ಕಟ್ಟಲಾಗಿದೆ. ಮಹಲ ಮೇಲ್ಭಾಗನೆಯಲ್ಲಿ ರಾಣಿ ವಿಹಾರಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ಹನ್ನೆರಡು ಕಮಾನುಗಳುಳ್ಳ ನೆಲಮಾಳಿಗೆಯಲ್ಲಿ ರಾಣಿಯ ಹಾಗೂ ದಾಸಿಯರ ವಾಸಕ್ಕೆ ಕೋಣೆಗಳನ್ನ ನಿರ್ಮಿಸಲಾಗಿದೆ. ನೀರಿಗಾಗಿ ನೆಲಮಾಳಿಗೆಯಲ್ಲಿ ಬಾವಿ ನಿರ್ಮಿಸಲಾಗಿದೆ. ಗಾಳಿ ಬೆಳಕಿಗಾಗಿ ಕಿಂಡಿಗಳನ್ನ ತೆರೆಯಲಾಗಿದೆ. ಮಹಲ್ ಇದು ಸುಂದರವಾದ ಈ ಪ್ರೇಮ ಸಂಕೇತ ನೋಡುಗರನ್ನ ಕುತೂಹಲಗೊಳಿಸುತ್ತಿದೆ.
ಇಂದು ಹಣ.
ಅಮರ ಪ್ರೇಮ ಕಥೆಯ ಇಂಥ ಅಪರೂಪದ ಮಹಲ್ಗೆ ಇಂದು ಅನಾಥ ಪ್ರಜ್ಞೆ ಕಾಡುತ್ತಿದೆ. ಪ್ರಾಚ್ಯ ವಸ್ತು ಸಂಗ್ರಹಾಲಯ ಇಲಾಖೆ ಈ ಮಹಲನ್ನು ಐತಿಹಾಸಿಕ ಸ್ಮಾರಕವಾಗಿ ರೂಪಿಸಿ ಅಭಿವೃದ್ಧಿಪಡಿಸಿದರೆ ಪ್ರೇಕ್ಷಣೀಯ ಸ್ಥಳವಾಗಬಲ್ಲದು ಎನ್ನುವುದು ನಮ್ಮ ಅಭಿಲಾಷೆ.
ಕಲ್ಲಿದ್ವು ಆಗೈತಲ್ರಿ. ಹಿಂಗೆಲ್ಲ ಅವೆಲ್ಲ ಅದು ಕೆಳಗಡೆದ್ದೆಲ್ಲ ರೀ. ಮತ್ತು ಇದು ಇದು ಒಂದನೇ ಮಹಲ್ ರೀ.
ಹ್ಮ್ ಹ್ಮ್
ಅದು ತೆಳಗೇದು ಎರಡನೇದ್ದು.
ಎರಡನೇ ಮಹಲ್.
ಹಾಂ, ಆ ನೀರಿದೆ ಅಲ್ರಿ, ಆ ನೀರು ಇದೆ ಕೆಳಗಡೆ.
ಹ್ಮ್ ಹ್ಮ್
ಆ ಕೆಳಗಡೆ ಅಲ್ಲಿ ಹೋಗಾಕ ದಾರಿ ಒಳಗಡೆ ಇದೆ ರೀ.
ಹಾಂ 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 ಬಹುಶಃ ನನ್ನ ಥಿಂಕಿಂಗ್ ಬಾವಿ ಆಕಿ ಕುಡಿಲಿಕ್ಕೆ ಅದು ಬ- ಬಳಸ್ಲಿಕ್ಕೆ ಬಾವಿ ಮಾಡಿರ್ಬೇಕದು.
ಹಾಂ, ಬಾವಿ ಬಾವಿ ಅಲ್ರಿ ಅದು, ಒಳಗನು ಇದೇ ಥರ ಕಟ್ಟಾಡ್ಸಿರಿ.
ಹಾಂ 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 ಬಾವಿ ಇತ್ತು.
ಬಾವಿ ಅಲ್ಲಿತ್ತು ರೀ, ಅಲ್ಲಿ ಹೊರಗಡೆ ಹಾಂ ಬಾವಿ ಇತ್ತು ರೀ.
ಸೊ ಕೆಳಗಡೆ ಅದು ನೆಲಮಾಳಿಗೆ ಅಂತೀರ?
ಹಾಂ, ನೆಲಮಾಳಿಗೆ ಇದೆ ರೀ.
ನೀರಿದೆಯಲ್ಲ, ಅದು ನೆಲಮಾಳಿಗೆನೇ.
ಹಾಂ, ನೆಲಮಾಳಿಗೆನೇ ರೀ ಅದು. ಈ ಮಳೆಗಾಲದಾಗ ನೀರು ಇರ್ತೈತೆ ರೀ, ಬಿಸಿಲಾಗ ನೀರು ಇರೋದಿಲ್ಲ ರೀ.
ಹ್ಞೂ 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 ಸೊ ಇದ್ದಿದ್ದು ನೋಡಿದ್ರೆ ಅದು ಒಂದು ಮಹಲು, ಎರಡು, ಇದು ಮೂರು, ಮೂರನೇ ಮಹಲ್ ಅದು.
ಮೂರನೇ ಮಹಲ್ ರೀ, ಮೂರನೇ ಮೂರನೇ ಅಂತಸ್ತು ಅಂತಾರೆ ಹಾಂ, ಮೂರನೇ.
ಮೂರನೇ ಅಂತಸ್ತು, ಎರಡು ಅಂತಸ್ತು ಕೆಳಗಡೆನೇ ಇದೆ.
ಹಾಂ, ಎರಡು ಅಂತಸ್ತು ನೀರಲ್ಲಿ ಮುಳುಗಿದೆ ರೀ. ಹಾಂ, ಇದು ಮೂರನೇ ಅಂತಸ್ತು, ಇದು ಮ್ಯಾಲೆ ಕಾಣ್ತಾ ಇದೆ.
ಏನಿದು?
ಆ ಮಾಡ್ನಿ ಅಂತದ ಅಲ್ರಿ, ಇದು ಕ್ಲೋಸ್ ಇತ್ತು ರೀ ಮೊದಲು.
ಹಾಂ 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 ಹಾಂ
ಅಲ್ಲಿ ಮಾಡ್ನಿಗಳು ಡೈರೆಕ್ಷನ್ ಬೇರೆ ಅದಾವು.
ಹ್ಞೂ
ಹಿಂಗೆ ಕಿಟಕಿ ಆದ್ರೆ ಹಿಂಗೆ ಸ್ಟೇಟ್ ಇರ್ಬೇಕು, ಇದು ಒಂದೇ ಸ್ಟೇಟ್ ಇದೆ ರೀ.
ಹ್ಞೂ
ಇದು ನೋಡ್ರಿ ಹಿಂಗೆ ಕ್ರಾಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಏನರ ದಾರಿ ಗಿರಿ ಇರ್ಬೋದು ರೀ.
ದಾರಿ ಇದೆ ಅಥವಾ ಹೊರಗಿನವ್ರು ಬರಲಿ, ಬಂದವ್ರು ಯಾರು ನೋಡಲಿಕ್ಕೆ?
ಹಾಂ, ನೋಡ್ಲಿಕ್ಕೆ ಹೊರಗಿನವ್ರಿಗೆ ನೋಡ್ಲಿಕ್ಕೆ ಹಿಂಗೆಲ್ಲ ಇತ್ತು ರೀ ಇದು.
ಹಾಂ, ಓಕೆ, ಮಾಡ ಇದೆ.
ಹ್ಞೂ ರೀ.
ಇದೊಂದು ರೂಮ ನಿಮ್ಗಂತ ಪ್ರಕಾರ?
ಹಾಂ, ಇದು ಒಂದು ರೂಮ್ ರೀ, ಕ್ಲೋಸ್ ಇತ್ತು.
ಇದು ಇದೆಲ್ಲ ಕ್ಲೋಸ್ ಇತ್ತ? ಓಕೆ.
ಮತ್ತು ಇದೆಲ್ಲ ಪೂರ್ತಿ ಮುಚ್ಚಿತ್ತು ರೀ ಇದು, ಸಣ್ಣ ಕಲ್ಲಿನಿಂದ ಇಷ್ಟಿಷ್ಟ ಕಲ್ಲಿನಿಂದ.
ಹಾಂ ಹಾಂ ಅದು ಇದು ಇದು ಮೇಲ್ಭಾಗ.
ಹಾಂ, ಕೆಳಗಿಂದ ಎಲ್ಲ ಮುಚ್ಚಿತ್ತು ರೀ ಇದು.
ಹ್ಞೂ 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 ಹ್ಞೂ
ಇದೆಲ್ಲ ನಮ್ಮ ಬ್ರದರ್ ತೆಗ್ಸಿದ್ರಿ ಇದನ್ನು ರೀ, ನೋಡೋಣ ಅಂತ ಹೇಳಿ.
ಹ್ಞೂ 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 ಸೊ ಅದೊಂದು ಅಂತಸ್ತು, ಇದೊಂದು, ಇದು ಮೇಲ್ಭಾಗದ ಒಂದು ಅಂತಸ್ತು.
ಇದೊಂದು ಇಲ್ಲಿ ಕೆಳಗೂ ಹೋಗ್ಬೋದು ರೀ ಇಲ್ಲಿ.
ಹೋಗ್ಬೋದಾ? ಹ್ಞೂ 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 ಹೋಗೋಣ.
ಹ್ಞೂ, ಇಲ್ಲಿ ದಾರಿ ಇದೆ.
ಇದು ಮಾಡೋದು ಇದೆಲ್ಲ ಪೇಂಟಿಂಗ್ಸ್ ಇದೆ ಆವಾಗ, ಕೆಂಪು ಹಸಿರು ಇದೆಲ್ಲ ಪೇಂಟಿಂಗ್ಸ್.
ಹ್ಞೂ ಹ್ಞೂ
ಇದು ಕುಸುರಿ ಕೆಲಸ ಇದೆ, ನಾ ಹಾವಿನ ಇದ್ರ ಕೆಂಪು ಅಲ್ಲೂ ಪೇಂಟಿಂಗ್ಸ್ ಇದೆ ಇದಕ್ಕೆ.
ಹಾಂ ಹಾಂ ಹ್ಞೂ
ಮೊದಲೆಲ್ಲ ಇನ್ನೂ ಕ್ಲಿಯರ್ ಇತ್ತನ್ರಿ?
ಹಾಂ, ಮತ್ತೆ ಎಲ್ಲ ಗಚ್ಚಿ ನಿಂತ್ರ ಐತ್ರಿ.
ಗಚ್ಚಿಂದು ಪೂರ ಗಚ್ಚಿಂದು ಇದು ಮಾಡ.
ಹಾಂ, ಗಚ್ಚಿ ಗಚ್ಚಿ. ಹಾಂ ನೋಡ್ರಿ, ಮಾಡಿ ಎಲ್ಲ ಡಿಸೈನ್ಸ್ ಇವೆಲ್ಲ ಫ್ಲವರ್ಸ್ ಎಲ್ಲ.
ಹ್ಞೂ ಹ್ಞೂ
ಏ ಇಲ್ರಿ, ಮ್ಯಾಲ ಹತ್ತಿ ಅಡ್ಡಾಡಿದಾರ್ರಿ.
ಇರೋದು ನೀವು ನೀವು ಹೋದ್ಮೇಲೆ ಎಲ್ಲರೂ ಹೋದಿರಲ್ಲ.
ಕರ್ಕೊಂಡು ಹೋಗ್ತೀವಿ ನಾವಿಲ್ಲಿ
ಏನ್ ದಿನ ನೀವು ಇಲ್ಲೇ ಇರ್ತೀರಿ, ಹೋಗಿ ನೋಡಿ. ಇವತ್ತು ನಾವು ಬಂದೇವು, ಸ್ವಲ್ಪ ನೋಡ್ತೀವಿ.
ಹಾಂ, ಏನ್ ನಡೀತೈತಿ ಬರ್ತಾ ಸರ್? ಬರ್ರಿ.
ಇದು ದಾರಿ ಇದು.
ಇದೆಲ್ಲ ಸ್ಟೆಪ್ಸ್ ಹಿಂಗೆ ಹಿಂಗೆ ಕೆಳಗಡೆ ಅಲ್ಲಿ ನೀರೆಲ್ಲ ಕಾಣ್ತೈತಲ್ರಿ, ಅಲ್ಲಿವರೆಗೆ ಹೋಗ್ಬೋದು ರೀ.
ಹಾಂ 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 ಹ್ಞೂ ಇಷ್ಟೇ ಜಾಗದಲ್ಲಿ ಇದ್ಲ?
ಹ್ಞೂ ರೀ, ಅದ ಅದ ವಿಚಿತ್ರ ರೀ.
ಹಾಂ,
ಹಾಂ, ಸಾರಿ.
ಇದು ಆ ಆ ರೋಡ್ ಏನೈತೆ ಅದ ಸ್ಟೆಪ್ಸ್ ಅದಾವಲ್ರಿ, ಅವಾಗ ಇಲ್ಲಿ ಬರ್ತದ.
ಹಾಂ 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 ಈ ಕಡೆ ಇಲ್ಲಿ.
ಈ ಕಡೆ ಹಿಂಗ್ ಕೆಳಗ ಮತ್ ಇದೈತ್ರಿ ಹಿಂಗ್ ಓಪನ್.
ಹಾಂ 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 ಹಾಂ
ಹ್ಞೂ ರೀ. ಮತ್ತ ಇಲ್ಲಿ ನಾಲ್ಕು ಕಡೆ ರೂಮ್ಸ್ ಅದಾವ್ರಿ. ಇಲ್ಲಿ ಇದೈತ್ರಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಫಸ್ಟ್ ತೋರಿಸ್ತೇನ್ರಿ. ಇಲ್ಲಿ ನೋಡ್ರಿ, ಇದು ಮತ್ತೆ ಇನ್ನೊಂದ್ರಿ ಮೂರನೇ ನಾಲ್ಕನೇ ಮಾಳ ಹೋದ್ರು ಎ ಎ ಸಿ ತರ ಇಲ್ಲಿ ಫೀಲ್ ಆಗ್ತೈತಿ ಗಾಳಿ.
ಹ್ಞೂ
ಮತ್ತು ಅಲ್ಲಿ ಒಳಗಡೆ ಸಿಂತ್ರ ರೀ ಈ ರೂಮ್ಗಳಿಗೆ ತೋರಿಸ್ತೇನ್ರಿ ಇಲ್ಲಿ.
ಹ್ಞೂ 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 ಹ್ಞೂ
ಇವದಾವ್ರಿ, ಇಲ್ಲಿ ಬರ್ರಿ. ಇಲ್ಲಿ ಇದೆಲ್ಲ ನಶಿಸೈತೆ ಸರ್.
ಹ್ಞೂ ಹ್ಞೂ ಏನಿದೆ ಹೇಳ್ರಿ ಅಲ್ಲಿ ಒಳಗೆ? ಅಲ್ಲಿ ಒಳಗಡೆ ಅದು ಇದ್ರದ್ದು ಅದು ಗನ್ ಪಾಯಿಂಟ್.
ಇಲ್ಲಿ ಇದು ಅದು ಅದ್ ನೋಡ್ರಿ ಸರ್, ಬೆಳಕು ಬರ್ತೈತೆ ಅಲ್ಲಿಂದ.
ಹಾಂ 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 ಬೆಳಕಿನ ವ್ಯವಸ್ಥೆ.
ಅದನ್ನ ಮುಚ್ಚೈತಿ ಈಗ. ಹಾ, ಬೆಳಕು ಮತ್ತು ಗಾಳಿ ರೀ ಆ ಕಡೆಯಿಂದ ಬರ್ತೈತ್ರಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ. ಮತ್ತೆ ಇಲ್ಲಿ ಫಿನಿಶಿಂಗ್ ನೋಡ್ರಿ ಸರ್, ಇದು ಇದು ಹಾ ಇದು ಇಲ್ಲಿ ಹಾ ಸ್ಮೂತ್ ಗಚ್ಚ ಐತ್ರಿ.
ಹ್ಞೂ ಹ್ಞೂ ಗಚ್ಚಿಂದ ಅದ್ಭುತವಾದ ಫಿನಿಶಿಂಗ್ ಇದೆ. ಗಚ್ಚ ಸೇಮ್ ಇಲ್ಲಿ ಹೆಂಗದ ಆ ಕಡೆ ಹಂಗೆ ಇದೆ.
ಸೇಮ್ ಸೇಮ್ ರೀ. ಹಂಗ ನಡ್ರಿ ನಡ್ರಿ ಸರ್, ಏನಲ್ಲ ಕ್ಲೀನ್ ಅದ ನೋಡ್ರಿ. ಕನಕಾಪುರ ಇಂತ ಅಷ್ಟೇ ರೀ. ಬಾವ್ಲಿ ರೀ. ತಾಟ್ ನಡ್ರಿ, ಏನಾಗುದಿಲ್ಲ ನಡ್ರಿ. ನಾ ಅದನ್ನ
ಏ ಹಂಗೇನಿಲ್ಲ ತರ್ರಿ, ವೈಡ್ ಮಾಡು.
ಹ್ಮ್ ಈಗ ಎದ್ದು ನಿಂದ್ರಬೋದು. ಇಲ್ಲಿ ಯಾರು ನಿಂದ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಬರ್ರಿ. ಇದ್ರಿ ಗಾಳಿ ಬೆಳಕು ಇಲ್ಲಿಂದ ಬರ್ತೈತಿ ಸರ್. ಇಲ್ಲಿಂದ ರೀ ಗಾಳಿ ಬೆಳಕು ಎಲ್ಲ ಬರ್ತೈತ್ರಿ. ಈ ಈ ತರಾನ ಇದಕ್ಕೆ ನಾಲ್ಕು ರೂಮ್ಗಳು ಅದಾವ್ರಿ.
ಹ್ಞೂ ಹ್ಞೂ
ನಾಲ್ಕು ರೂಮ್ ಅದಾವ. ಇದರ ಕೆಳಗನು ಒಂದ್ ದಾರಿ ಐತಿ. ಒಟ್ಟ ಮೂರ್ ಮಜಲಿಂತ್ರ ಕೂಡೈತಿ. ಈ ಕೆಳಗ್ ಗಾಳಿ ಬರ್ತೈತಿ ಸರ್.
ಹಾಂ
ಇದ್ರಿ ಏನು ಅವ್ರ ನೆನಪಿಗೋಸ್ಕರ ಕಟ್ಟಿದ್ದಂತ ಹೇಳ್ತಾರ.
ಮತ್ತೆ ಯಾವ ಕಾರಣಕ್ಕೆ ಇದು ಕಟ್ಟಿದ ಅಂತ?
ಹಾ, ಮಹಲ್ ಅಂತ.
ಅಥವಾ ಅವಳ ಸಮಾಧಿ ಇದ್ದು ಏನಾದ್ರು ಇರುತ್ತಾ?
ಸಮಾಧಿ ತರ ಏನಿಲ್ರಿ ಇಲ್ಲಿ, ಯಾವ ಕುರುಹುಗಳು ಇಲ್ಲ ಇಲ್ಲಿ.
ಏನಿಲ್ಲ, ಯಾವ ಕುರುಹು ಇಲ್ಲ.
ಹ್ಞೂ
ಇದು ಒಳಗಡೆನೂ ಅಂತ ರೂಮ್ಗಳು ಇದೆ, ಮೇಲೆ ಏನಿದೆ ಹಂಗೆ ಇದೆ ಒಳಗಡೆ.
ಹಾ, ಅದೇ ತರಾನೇ ಇದೆ ರೀ. ಅದು ಸಣ್ಣ ಕನಿಷ್ಠ ಏರಿಯಾ ಐತಿ, ಅದ್ರೊಳಗೆ ಹೋದ್ರೆ ಇದೆಲ್ಲ ಇದೆ.
ಏನೋ ಅವಳ ನೆನಪಿಗಾಗಿ ಕಟ್ಟಿದ್ರು ಅಥವಾ ಆಕೆ ಇರ್ಲಿಕ್ಕೆ ಕಟ್ಟಿದ್ರು ಅಂತ
ಹಾ, ನೆನಪಿ ನೆನಪಿಗಾಗನೇ ಕಟ್ಟಿದ್ದಿದ್ದು ನನಗೆ ಅನಿಸಿದ ಮಟ್ಟಿಗೆ. ಒಂದು ನಿರಂಜನಿ ಅಂದ್ರೆ ಒಂದು ಗುರಸ್ಥಾನ ಈ ತರ ಏನೂ ಇಲ್ರಿ ಇಲ್ಲಿ ಪದ್ಧತಿ.
ಏನಿಲ್ಲ.
ಹೌನ್ರಿ.
ಬೇಕು ಮತ್ತೊಂದು ಬೇಕು ನೆನಪಿಗೆ ಕಟ್ಟಿದಂಥ ಸ್ಮಾರಕ ಇದು.
ಇಲ್ಲ ಇಲ್ಲ, ಅವಳ ನೆನಪಿಗೆ ಆಗಲಿ. ಹಾ, ಕಟ್ಟಿ ಸ್ಮಾರಕ ಇದು. ಹಾ,
ಅದ್ ಮೇಲೆ ನೀವು ಹೇಳೋಗೆ ಕ್ಲೋಸ್ ಇತ್ತಂಗ ಅದು ಮುಚ್ಚಿತ್ತು ಅದು ಮೇಲ್ಭಾಗ ಗ್ಲಾಸ್ ಇತ್ತು.
ಏನ್ರಿ? ಆ, ಅಂದ್ರೆ ಗ್ಲಾಸ್ ಇತ್ರಿ ಅಲ್ಲಿ. ಅಲ್ಲಿ ಫುಲ್ ಗ್ಲಾಸ್, ದೊಡ್ಡ ಇಷ್ಟು ದೀಪ ಗ್ಲಾಸ್ ಇತ್ತು. ಅವಾಗ ಹೆಂಗ್ ಮಾಡಿದ್ರು ಗೊತ್ತಿಲ್ಲ.
ಹ್ಮ್
ಮತ್ತೆ ಅದ್ ನೋಡ್ರಿ, ನಾ ಹೇಳ್ತಿದ್ವಿ ಮಾಡ್ತೀನಿ.
ಅದೇ ಅದೇ ಸೈಡ್ ಇದೆ ಅದು.
ಅದ್ ಹೆಂಗ್ ಹೆಂಗ್ ಆಯ್ತು ನೋಡ್ರಿ ಅದು. ಹಾ ಹಾ, ಡೈರೆಕ್ಷನ್.
ನೀವು ಬಂದೂಕು ಬೇರೆ ಇದನ್ನ ಹೊರಗೆ ಗಿಂಡಿಗಳು
ಹಾ, ಏನೋ ಒಂದ್ ಅದು. ಹಾ ಹಾ, ಕಿರಿಗಳು ಆ ಥರ ಇದೆ.
ಬಂದೂಕದು ಇಟ್ಟು ವಾಚ್ ಮಾಡ್ಲಿಕ್ಕೆ ಬೇರೆ ಹೊರಗಿನವ್ರು ಯಾರು ಬರ್ತಾರೋ ಏನೋ ಅಂತ ಮಾಡ್ಲಿಕ್ಕೆ ಇದನ್ನು ಒಂದು ಸಾಧ್ಯತೆ ಇದೆ.
ಹಾ, ಹ್ಮ್ ಬರ್ತಾರೋ ಏನು. ಹ್ಮ್ ಹ್ಮ್ ಹ್ಮ್
ಇದು ನೀರು ಯಾವಾಗಾದ್ರೂ ನೀರು ಇರ್ತದೆ ಇಲ್ಲಿ.
ಮಳೆಗಾಲದಾಗ ಅಷ್ಟೇ ಇರ್ತೈತ್ರಿ.
ಹ್ಮ್
ಇದಾಗ್ಬಿಡ್ತೈತಿ, ಡ್ರೈ ಆಗಿರ್ತೈತಿ.
ಇದು ಸರ್, ಕೋಟೆ ಇಲ್ಲಿಂದ ಕಾಣ್ತದೆ ನೋಡಿ ಸರ್, ಮ್ಯಾಲಿಂದ ನೋಡಿದ್ರೆ ಗೊತ್ತಾಗ್ತದೆ.
ಹಾ ಹಾ ಹಾ
ಹಾಂ.
ಇದು ಬಿಟ್ಟು
ಸರ್, ಇದು ಮೊದಲ ಕಿತ್ತೂರು ಸಂಸ್ಥಾನಕ್ಕೆ ಒಳಪಟ್ಟಂಥ ಒಂದು ನಿರಂಜನಿ ಮಹಲ್ ಅಂತಿದೆ. ಇದು ನಿರಂಜನಿ ಮಹಲ್ ಅಂತ ಸರ್.
ಇದೇ ನಿರಂಜನಿ ಮಹಲ್ ಅಂತೇಳಿ ಅಂತ
ಆಮೇಲೆ ಇದು ಕಿತ್ತೂರಿಗೆ ಕಿತ್ತೂರು ಎರಡನೇ ರಾಜಧಾನಿ ಅಂತ ಗುರುತಿಸಿಕೊಂಡಿದೆ ಸರ್ ದೇಶನೂರು ಸರ್.
ದೇಶನೂರು.
ಆಮೇಲೆ ಇಲ್ಲಿ ರುದ್ರಗಡ ಕೋಟೆ ಅಂತೇಳಿ ಸಹಿತ ಇತ್ತು. ಯಾಕಂದ್ರೆ ಅದು ಕಿತ್ತೂರು ಸಂಬಂಧಪಟ್ಟಂತ ಒಂದು ಏರಿಯಾ ಇರೋದ್ರಿಂದ, ಪ್ರದೇಶ ಇರುವುದರಿಂದ ಇಲ್ಲಿ ರುದ್ರಗಡ ಕೋಟೆ ಅಂತೇಳಿ ಸಹಿತ ಇತ್ತು.
ಹ್ಮ್ ಹ್ಮ್
ಆಮೇಲೆ ಕಿತ್ತೂರಿನ ಒಂಬತ್ತನೇ ರಾಜ ಮಲವ ರುದ್ರ ಸರ್ಜ ಮತ್ತು ಇನ್ನೊಬ್ರು ಅವರ ಹೆಸರು ಫಕೀರ್ ರುದ್ರ ಸರ್ಜನು ಅಂತಾರೆ ಉರ್ಪ ಅಂತ ಅವ್ರಿಗೆ ಎರಡು ಹೆಸರುಗಳಿದ್ದು.
ಎರಡು ಹೆಸರುಗಳಿದ್ದು
ಅವರು ರಾಜರು ಅಲ್ಲಿ ಕಿತ್ತೂರಲ್ಲಿ ಆಡಳಿತ ಮಾಡೋ ಟೈಮ್ನಾಗ ಅಲ್ಲಿ ಅವರು ರಾಜನರ್ತಕಿ ಅಂತೇಳಿ ಒಬ್ಬರು ಕಾಶ್ಮೀರದಿಂದ ವಲಸೆ ಬಂದಿದ್ದರು. ಆ ನಾರ್ಜ ರಾಜನರ್ತಕಿಯ ಮಗಳು ನೀಲಮ್ಮ ಅಂತೇಳಿ, ಆ ನೀಲಮ್ಮನ ಅವರು ಪ್ರೇಮಿಸಿ ಮದುವೆ ಆಗಿದ್ರು. ಆ ಮದುವೆ ಆದಮೇಲೆ ಅವರು ಇಲ್ಲಿ ಶಿಫ್ಟ್ ಆದರು, ಇಲ್ಲಿ ದೇಶನೂರು ಶಿಫ್ಟ್ ಆದರು. ದೇಶನೂರು ಶಿಫ್ಟ್ ಆದಮೇಲೆ ಅವರ ಒಂದು ಪ್ರೇಮದ ಕಾಣಿಕೆಯಾಗಿ ನಿರಂಜನಿ ಮಹಲನ್ನು ಕಟ್ಟಿದರು ಅಂತೇಳಿ ಒಂದು ಪ್ರತೀತಿ ಇದೆ. ಮೊದಲಿನ ಕಾಲದೊಳಗೆ ಏನದು ದಾಖಲೆಗಳು ಇವೆ. ಆಮೇಲೆ ಆ ನೀಲಮ್ಮನ ಹೆಸರು ಆಗಿನ ಕಾಲದೊಳಗೆ ಏನು ಕಿತ್ತೂರಿನ ರಾಜಗುರು ಪರಂಪರೆ ಏನಿತ್ತು, ಅಲ್ಲಿ ಆಗಿನ ಸ್ವಾಮೀಜಿಗಳು ನೀಲಮ್ಮ ಅಂತೇಳಿ ಅವ್ರ ಹೆಸರನ್ನು ಬದಲಾಯಿಸಿ ನಿರಂಜನಿ ಅಂತೇಳಿ ಹೆಸರು ಕೊಟ್ಟರು ಅಂತೇಳಿ ತಿಳಿದು ಬರ್ತದೆ ಸರ್. ಆಮೇಲೆ ಅವ್ರಿಗೆ ಇರು ಇರುವ ಸಂಬಂಧ ಇಲ್ಲಿ ಸಾಕಷ್ಟು ವಿಶಾಲವಾದ ಕೋಣೆಗಳು ಸಹ ಇಲ್ಲಿ ಕಮಾನುಗಳ ರಚನೆಗೊಂಡಂಥ ಒಂದು ಕಮಾನು ಇರುವಂಥ ಒಂದು ಕೋಣೆ ಸಹಿತ ಒಳಗಿವೆ. ಮುಸ್ಲಿಂ ಮಹಿಳೆ ಇಲ್ಲಿ ರಾಜನರ್ತಕಿಯಾಗಿ ಕಿತ್ತೂರು ಸಂಸ್ಥಾನದೊಳಗೆ ಇರು ಇರೋ ಟೈಮ್ನಲ್ಲಿ ಆದಂಥ ಒಂದು ಘಟನೆ ಸರ್ ಅದು.
ಇವ್ರು ಕಾಶ್ಮೀರಕ್ಕೆ ಹೋದಾಗೇನ ಕರ್ಕೊಂಡ್ ಬಂದಿದ್ದಲ್ಲ, ಇಲ್ಲಿಯ ರಾಜನರ್ತಕಿಯ ಕಾಶ್ಮೀರ ರಾಜನರ್ತಕಿಯ ಮಗಳು ನೀಲಂ,
ಅಲ್ಲ ಅಲ್ಲ ಹ್ಞೂ ಹಾಂ ಸರ್, ಹಾಂ ಸರ್, ನೀಲಮ್ ಹೌದು ಸರ್.
ಆಕೆನ ಈ ಮಲವ ಸರ್ಜಾ ಮದುವೆ ಆಗ್ತಾರೆ.
ವರಿಸಿ ಮದುವೆ ಆಗಿದೆ. ಹಾಂ ಸರ್,
ಆಕೆ ಇಲ್ಲೇ ಇದು ಇವರು ಮಲವ ಸರ್ಜಾ ಕಿತ್ತೂರ ರಾಣಿ ಚೆನ್ನಮ್ಮನಕ್ಕಿಂತ ಮೊದಲೇ ಇದ್ದವರು,
ಮದುವೆ ನೆನಪಿಗಾಗಿ. ಹಾಂ, ಇಲ್ಲಿ. ಹಾಂ, ಅಲ್ಲ, ಮೊದಲೇ ಇದ್ದವ್ರು ಒಂಬತ್ತನೇ ರಾಜ.
ಒಂಬತ್ತನೇ ರಾಣಿ ಒಂಬತ್ತನೇ ರಾಣಿ. ಸೊ ಇದು ನಿರಂಜನ ಮಹಲ್ ಒಂದು ಮಲವ ಸರ್ಜನ ಪ್ರೇಮ ಕಹಾನಿಯ ಒಂದು
ಪ್ರೇಮ, ಹಾಂ, ಪ್ರೇಮ ಸ್ಮಾರಕ ಅಂತ ಅನ್ಬೋದು. ಮೇಲ್ಗಡೆ ನಿಂತರು ಸಹಿತ ಇಲ್ಲಿ ಒಳಗಿಂದೆಲ್ಲ ಕಾಣಿಸ್ತದೆ. ಮೇಲ್ಗಡೆ ಹಾಂ, ನೆಲೊಳಗೆ ಸರ್ ಕಮಾನುಗಳಿವೆ.
ಏನ್ ನೆಲಮಾಳಿಗೆ ಇದು.